Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸು ಕ್ರಿಸ್ತನ ಮಧುರವುಳ್ಳ ನಾಮದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬಿದ್ದೇನೆ. ಹಾಗೆ ನಮ್ಮ ಕರ್ತನಾದ ಯೇಸು ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಈ ವೇಳೆಯಲ್ಲಿ ನಾವು ಈ ದಿನದ ಚಿಂತನೆಗಾಗಿ ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡೋಣ. ಸಂದೇಶದ ಧ್ಯಾನದ ಭಾಗಕ್ಕಾಗಿ ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ ಅದರ 20ನೇ ವಚನವನ್ನು ನಾವು ಓದಿಕೊಳ್ಳೋಣ.
ನಿಮ್ಮ ನೀತಿಯು ಶಾಸ್ತ್ರಿಗಳ ಮತ್ತು ಫರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರಲಾರಿರಿ ಎಂದು ನಿಮಗೆ ಹೇಳುತ್ತೇನೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದ ಯೇಸು ಇವತ್ತು ಯೇಸು ಪ್ರಪಂಚದ ಎಲ್ಲ ಜನಗಳಿಗೆ ಅನ್ವಯಿಸಲ್ಪಡುವಂಥ ಒಂದು ಮಾತು ಈ ಒಂದು ವಾಕ್ಯವಾಗಿದೆ. ಪ್ರಿಯರೇ, ನಿಮ್ಮ ನೀತಿ ಅಂದರೆ ಶಾಸ್ತ್ರಿಗಳಿಗಿಂತ ಮತ್ತು ಪರಿಸಾಯರಿಗಿಂತ ನಿಮ್ಮ ನೀತಿ ಹೆಚ್ಚಿನದಾಗದಿದ್ದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲ. ಅಂದರೆ ಅದರ ಅರ್ಥ ರಕ್ಷಣೆಯೇ ಇಲ್ಲ ಎಂಬುದಾಗಿ. ಆ ನರಕದಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ನಾವಿಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಇಲ್ಲಿ ಪರಿಸಾಯರು ಮತ್ತು ಶಾಸ್ತ್ರಿಗಳು ನೋಡಬೇಕಾದಂಥ ಸಂದರ್ಭದಲ್ಲಿ ಅವರು ಸ್ವನೀತಿ ಉಳ್ಳವರಾಗಿದ್ದರು. ಇವತ್ತು ಲೋಕದಲ್ಲಿ ನಾವು ನೋಡ್ತೇವೆ, ತಮ್ಮದೇ ಆದಂಥ ಮನುಷ್ಯರು ತಮ್ಮದೇ ಆದಂಥ ಸ್ವನೀತಿಗಳಲ್ಲಿ, ನೇಮ ನಿಷ್ಠೆಗಳಲ್ಲಿ, ತಮ್ಮ ಸ್ವಕಾರ್ಯಗಳಿಂದ ಅವರು ಏನು ಮಾಡ್ತಾರೆ, ನಾವು ಸ್ವರ್ಗ ರಾಜ್ಯಕ್ಕೆ ಹೋಗ್ಬೋದು, ಮೋಕ್ಷವನ್ನು ಪಡೆಯಬಹುದು ಎಂಬುದಾಗಿ ಯೋಚಿಸುವಂಥವರಾಗಿದ್ದಾರೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಇಲ್ಲಿ ಶಾಸ್ತ್ರಿಗಳು ಮತ್ತು ಪರಿಸಾಯರು ನಾವು ನೋಡುವಾಗ ಇವರು ದೇವರ ಧರ್ಮಶಾಸ್ತ್ರವನ್ನು ಚೆನ್ನಾಗಿ ಬಲ್ಲವರಾಗಿದ್ದರು, ದೇವರ ಆಜ್ಞೆಗಳು ಎಲ್ಲವೂ ಗೊತ್ತಿರುವಂಥವರಾಗಿದ್ದರು. ಆದರೂ ಕೂಡ ಇವರು ಆ ಕ್ರಿಸ್ತನ ನೀತಿಯನ್ನು ಇವರೇನು ಮಾಡಲಿಲ್ಲ, ಅಂಗೀಕರಿಸಿಕೊಳ್ಳಲಿಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಆದ್ದರಿಂದ ಇಲ್ಲಿ ಯೇಸು ಹೇಳ್ತಾನೆ, ನಿಮ್ಮ ನೀತಿ ಪರಿಸಾಯರಿಗಿಂತಲೂ ಶಾಸ್ತ್ರಿಗಳಿಗಿಂತಲೂ ಹೆಚ್ಚಿನದಾಗದಿದ್ದರೆ ಏನಾಗಿರ್ತದೆ? ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲ ಎಂಬುದಾಗಿ ನಾವು ಇಲ್ಲಿ ಹೇಳುವುದನ್ನು ಗಮನಿಸ್ತೇವೆ. ಹಾಗಾದರೆ ನಾವಿಲ್ಲಿ ನಮ್ಮ ನೀತಿ ಹೇಗೆ ಹೆಚ್ಚಿನದಾಗಿರಬೇಕು ಎಂಬುದಾಗಿ ನಾವು ಗಮನಿಸುವುದಾದರೆ, ಮೊದಲನೆಯದಾಗಿ ಇವರು ಫರಿಸಾಯರು ಮತ್ತು ಶಾಸ್ತ್ರಿಗಳು ಯಾವ ನೀತಿಯನ್ನು ಅನುಸರಿಸ್ತಾ ಇದ್ರು? ನಾನು ಆಗಲೇ ಹೇಳಿದೆ, ಸ್ವನೀತಿಯಲ್ಲಿದ್ದರು ಎಂಬುದಾಗಿ. ಆದರೂ ಕೂಡ ಸತ್ಯವೇದದ ವಾಕ್ಯದ ಪ್ರಕಾರವಾಗಿ ಅವರು ಹೇಗೆ ಇದ್ದರು ಎಂಬುದಾಗಿ ನಾವು ದೇವರ ವಾಕ್ಯದ ಮೂಲಕ ನೋಡುವವರಾಗಿರ್ತೇವೆ. ಮತ್ತು ನಾವು ಅವರ ನೀತಿಗಿಂತ, ಈ ಲೋಕದಲ್ಲಿರುವ ಸ್ವನೀತಿಗಿಂತ ನಾವು ಯೇಸು ಹೇಳಿದ ಹಾಗೆ ಯೇಸು ಕ್ರಿಸ್ತನ ನೀತಿಯಲ್ಲಿ ನಾವು ಇದೇವಾ ಎಂಬುದಾಗಿ ನಾವು ಗಮನಿಸೋಣ. ಯಾಕಂದರೆ ನಾವು ಪ್ರಕಟಣೆ ಪುಸ್ತಕದಲ್ಲಿ ನೋಡ್ತೀವಿ, ನೀತಿವಂತನು ಇನ್ನೂ ನೀತಿವಂತನಾಗಲಿ, ಪರಿಶುದ್ಧನು ಇನ್ನೂ ಪರಿಶುದ್ಧನಾಗಲಿ ಎಂಬುದಾಗಿ. ನಾವು ನೀತಿಯಿಂದ ನೀತಿಗೆ ನೀತಿಗೆ ನಾವು ಹೆಚ್ಚಿಸಲ್ಪಡಬೇಕೆಂಬುದೇ ದೇವರ ಒಂದು ಇಷ್ಟ ಬಯಕೆಯಾಗಿದೆ ಪ್ರಿಯರೇ. ಆದ್ದರಿಂದ ನೋಡೋಣ, ನಾವು ಲೂಕನು ಬರೆದ ಸುವಾರ್ತೆ 16ನೇ ಅಧ್ಯಾಯ ಅದರ 15ನೇ ವಚನದಲ್ಲಿ ನಾವು ನೋಡುವಾಗ ದೇವರ ವಾಕ್ಯ ಈ ರೀತಿ ಹೇಳ್ತದೆ, ಫರಿಸಾಯರು ಮತ್ತು ಶಾಸ್ತ್ರಿಗಳ ನೀತಿ ಯಾವುದಾಗಿತ್ತು ಎಂಬುದಾಗಿ ನಾವಿಲ್ಲಿ ಗಮನಿಸೋಣ.
ಆಗ ಆತನು ಅವರಿಗೆ ಹೇಳಿದ್ದೇನೆಂದರೆ, ಮನುಷ್ಯರ ಮುಂದೆ ನೀತಿವಂತರೆಂದು ತೋರಿಸಿಕೊಳ್ಳುವವರು ನೀವು, ಆದರೆ ದೇವರು ನಿಮ್ಮ ಹೃದಯಗಳನ್ನು ತಿಳುಕೊಂಡಿದ್ದಾನೆ. ಮನುಷ್ಯರಲ್ಲಿ ಶ್ರೇಷ್ಠವೆನಿಸಿಕೊಳ್ಳುವಂಥದ್ದು ದೇವರ ದೃಷ್ಟಿಯಲ್ಲಿ ಅಸಹ್ಯವಾಗಿದೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮನುಷ್ಯರ ಮುಂದೆ ನೀತಿವಂತರೆಂದು ಎಣಿಸಿಕೊಳ್ಳುವರು, ದೇವರು ನಿಮ್ಮ ಹೃದಯವನ್ನು ತಿಳಿದುಕೊಂಡಿದ್ದಾನೆ. ಮನುಷ್ಯರ ಮುಂದೆ ನೀವೇನು ಮಾಡ್ಕೊಳ್ತೀರಿ? ಶ್ರೇಷ್ಠರೆಂದು ಎಣಿಸಿಕೊಳ್ತೀರಿ. ನೋಡಿ, ಫರಿಸಾಯರ ನೀತಿ ಯಾವುದಾಗಿತ್ತು? ಬಹಿರಾಚಾರಗಳಿಂದ ಕೂಡಿದ್ದಾಗಿತ್ತು. ಅವರು ಮನುಷ್ಯರನ್ನು ಮೆಚ್ಚಿಸಬೇಕಂತಿದ್ರು. ಇವತ್ತು ಹಾಗಂಥೇಳಿ ನಾವು ಈ ಲೋಕದಲ್ಲಿ ಹೇಗೆ ಬೇಕು ಹಾಗೆ ಜೀವಿಸಬೇಕಂತ ಅದರ ಅರ್ಥ ಅಲ್ಲ. ಆದರೆ ನಾವು ಮನುಷ್ಯರನ್ನು ಮೆಚ್ಚಿಸಬೇಕು, ಅದು ನಮ್ಮನ್ನು ಅದನ್ನು ನಾವು ಹುಡುಕಬಾರದು ಎಂಬುದಾಗಿ ಇದರ ತಾತ್ಪರ್ಯವಾಗಿದೆ. ಆ ಒಂದು ನೀತಿಗೋಸ್ಕರ ನಾವು ಶ್ರೇಷ್ಠರಾಗಿ ಕಾಣಲ್ಪಡಬೇಕು ಎಂಬುದಕ್ಕೋಸ್ಕರ ನಾವು ಜೀವಿಸೋರಾಗಿರಬಾರ್ದು, ಅದಕ್ಕೆ ತವಕ ಪಡಬಾರದು ಎಂಬುದಾಗಿ ಇಲ್ಲಿ ಏನು ವಾಕ್ಯದ ತಾತ್ಪರ್ಯವಾಗಿದೆ. ಯಾಕಂತ ಹೇಳಿದರೆ, ನಮಗೆ ನಿಜವಾಗಲೂ ಇಲ್ಲಿ ಒಬ್ಬ ನೀತಿವಂತನಾಗಬೇಕಂತ ಹೇಳಿದರೆ ನಮ್ಮ ನೀತಿ ಅವರಿಗಿಂತ ಹೆಚ್ಚಿನದಾಗಿ ಕಾಣಲ್ಪಡಬೇಕೆಂಬುದಾಗಿ ನಾವು ನೋಡೋದಾದರೆ ನಾವೊಂದು ಅರ್ಥ ಮಾಡಿಕೊಳ್ಳಬೇಕು. ಹೃದಯವೆಂಬ ಸುನ್ನತಿ ನಮಗೆ ಬಹಳ ಮುಖ್ಯ. ಅಂತರ್ಯದಲ್ಲಿ ನಾವು ನೂತನ ಸ್ವಭಾವವನ್ನು ಧರಿಸಿಕೊಳ್ಳಬೇಕು. ನಾವು ನೋಡಿ, ಪಾಪ ಕ್ಷಮಾಪಣೆ ಯೇಸು ಕ್ರಿಸ್ತನ ಮೂಲಕವಲ್ಲದೆ ನಾವು ಪಾಪ ವಿಮೋಚನೆ ಹೊಂದಲಿಕ್ಕೆ ಸಾಧ್ಯವಿಲ್ಲ.
ನಾವು ದೇವರ ನೀತೀಕರಣವನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಪ್ರತಿಯೊಬ್ಬನು ಅರ್ಥ ಮಾಡಿಕೊಂಡು ಆ ನೀತಿಯಲ್ಲಿ ನೀತಿಯಿಂದ ನೀತಿಗೆ, ನೀತಿಯಿಂದ ನೀತಿಗೆ ನಾವೇನು ಮಾಡಬೇಕು? ಜೀವಿಸುವರಾಗಿರಬೇಕು. ಯಾಕಂತ ಹೇಳಿದರೆ ನಾವು ಹೊರಗಿನ ತೋರಿಕೆಗೆ ನಾವು ಜೀವಿಸುವುದು, ಪ್ರೈಸ್ ಗಾಡ್, ಜೀವಿಸುವುದಕ್ಕಿಂತ ನಾವು ಒಳಗಿನಲ್ಲಿರುವಂಥ ನಮ್ಮ ಹೃದಯದಲ್ಲಿರುವಂಥ ಒಂದು ಆ ಕರುಣೆ, ನ್ಯಾಯ, ಪ್ರೀತಿ, ದಯೆ, ಅವೆಲ್ಲವುಗಳನ್ನು ದೇವರು ಗಮನಿಸುತ್ತಾ ಮೊದಲು ಅವುಗಳಿರಬೇಕು, ನಂತರ ಅವು ಇರುವುದಾದರೆ ಹೊರಗಡೆ ಅವೇ ಕಾಣಿಸಲ್ಪಡ್ತದೆ. ಇಲ್ಲ ಅಂದರೆ ಫರಿಸಾಯರು ಅವರು ಏನಾಗಿದ್ರು? ಬರ ನಾಟಕೀಯ ಸ್ವಭಾವದವರಾಗಿದ್ದರು, ನಾಟಕದ ಸ್ವಭಾವದವರಾಗಿದ್ದರು. ಅವ್ರೇನು ಮಾಡ್ತಿದ್ರು? ಅವರು ಪ್ರೈಸ್ ಗಾಡ್ ಮನುಷ್ಯರಿಂದ ಅವರು ಹೊಗಳಿಸಿಕೊಳ್ಬೇಕಂತಿದ್ರು. ಅವರು ಪ್ರಮುಖ ಬೀದಿಗಳಲ್ಲಿ ನಮಸ್ಕಾರಗಳನ್ನು ಅಪೇಕ್ಷಿಸ್ತಿದ್ರು. ಮತ್ತು ಅಷ್ಟು ಮಾತ್ರವಲ್ಲ, ಅವರು ಏನು ಮಾಡ್ತಿದ್ರು ಅಂತ ಹೇಳಿದರೆ, ಅವರು ಎಲ್ಲದರಲ್ಲೂ ನಮಗೆ ಮೊದಲ ಸ್ಥಾನ ಬೇಕು ಎಂಬುದಾಗಿ ಅವ್ರು ಏನು ಮಾಡಿದರು? ದೇವರನ್ನು ಮರೆತು ಬಿಟ್ಟಿದ್ರು. ದೇವರ ನಾಮವನ್ನು ಮಹಿಮೆ ಪಡಿಸುವುದನ್ನು ಅವರು, ಆ ದೇವರ ನಾಮವನ್ನು ಪ್ರಚಾರ ಪಡಿಸುವುದನ್ನು, ಮಹಿಮೆ ಪಡಿಸುವುದನ್ನು ಅವರು ಏನು ಮಾಡಿದರು? ಅವರ ಹೃದಯದಲ್ಲಿ, ಅವರ ಅಂತರ್ಯದಲ್ಲಿ ಇರಲೇ ಇಲ್ಲ. ಹಾಗಾಗಿ ಆದ್ದರಿಂದ ಇಲ್ಲಿ ನಾವು ಗಮನಿಸ್ತೇವೆ, ಮತ್ತಾಯನು ಬರೆದ ಸುವಾರ್ತೆ 23ನೇ ಅಧ್ಯಾಯ 23ನೇ ವಚನ, 24ನೇ ವಚನದಲ್ಲಿ ನೋಡ್ತೇವೆ. ಇನ್ನೂ ಸ್ಪಷ್ಟವಾಗಿ ನಮಗೆ ಅರ್ಥವಾಗ್ತದೆ ಫರಿಸಾಯರ ನೀತಿ ಎಂಥದಾಗಿತ್ತು.
ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ, ಫರಿಸಾಯರೇ, ನೀವು ಮರುಗ, ಸೋಪು, ಜೀರಿಗೆಗಳಲ್ಲಿ ಹತ್ತರಲ್ಲೊಂದು ಪಾಲು ಕೊಡುತ್ತೀರಿ ಸರಿ, ಆದರೆ ಧರ್ಮಶಾಸ್ತ್ರದಲ್ಲಿ ಗೌರವವಾದ್ದನ್ನು, ಅಂದರೆ ನ್ಯಾಯವನ್ನು, ಕರುಣೆಯನ್ನು, ನಂಬಿಕೆಯನ್ನು ಬಿಟ್ಟು ಬಿಟ್ಟಿರಿ. ಇವುಗಳನ್ನು ಮಾಡಬೇಕಾಗಿತ್ತು, ಅವುಗಳನ್ನು ಬಿಡಬಾರದು. ದಾರಿ ತೋರಿಸುವ ಕುರುಡರೇ, ನೀವು ಸೊಳ್ಳೆ ಸೋಸುವವರು, ಒಂಟೆ ನುಂಗುವವರು.
ನೋಡಿ, ಕಪಟಿಗಳಾದ ಶಾಸ್ತ್ರಿಗಳೇ, ಫರಿಸಾಯರೇ, ನೀವೇನಾಗಿದ್ದೀರಿ? ನೀವು ಎಲ್ಲದರಲ್ಲೂ ಒಂದು ಬಹಿರಾಚಾರಗಳನ್ನು ಮಾಡ್ತೀರಿ. ಆದರೆ ನೀವೇನು ಮಾಡಿದ್ರೆ ಆ ದೇವರ ನೀತಿಯನ್ನು, ಕರುಣೆಯನ್ನು, ಆ ದೇವರ ಪ್ರೀತಿಯನ್ನು, ದೇವರ ನ್ಯಾಯವನ್ನು, ದೇವರ ನೀತೀಕರಣವನ್ನು ಬಿಟ್ಟು ಬಿಟ್ಟಿದ್ದೀರಿ. ಆದ್ದರಿಂದ ನೀವೇನಾಗಿದ್ದೀರಿ ಅಂದರೆ ಒಳಗಡೆ ಒಂದು ಜೀವಿತ, ಹೊರಗಡೆ ಒಂದು ಜೀವಿತ. ಕಪಟಿ, ಕಪಟಿ ಎಂಬುದಾಗಿ ನಾವು ಕರಿತೇವೆ. ಕಪಟಿಗಳೇ ಅಂದರೆ ಕಪಟಿಗಳೇ ಎಂಬುದಾಗಿ ನಾವು ನೋಡೋದಾದರೆ ಅವನಲ್ಲಿ ಯಥಾರ್ಥತೆ ಇರುವುದಿಲ್ಲ. ಅವನ ಹೃದಯ, ಅವನ ಮನಸ್ಸು ಒಂದಾಗಿರ್ತದೆ, ಅವನ ನಡತೆ ಒಂದಾಗಿರ್ತದೆ. ಅದು ದೇವರ ನೀತೀಕರಣಕ್ಕೆ ಮೆಚ್ಚುಗೆ ಆಗುವುದಿಲ್ಲ. ದೇವರು ಮೆಚ್ಚುವಂಥ ನೀತಿ ಯಾವುದೆಂದರೆ, ಪ್ರೈಸ್ ಗಾಡ್, ಒಬ್ಬ ಮನುಷ್ಯ ಅವನು ಮಾನಸಾಂತರ ಪಟ್ಟು ಅವನು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿ ಅವನು ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೆಯುವಂಥವನು. ಕ್ರಿಸ್ತನು ಹೇಗೆ ನೀತಿವಂತನಾಗಿದ್ದಾನೋ ಹಾಗೆ ನೀತಿಯನ್ನು ಅನುಸರಿಸುವನು, ನೀತಿವಂತನಾಗಿದ್ದಾನೆ. ಕರುಣೆ, ಪ್ರೀತಿ, ನ್ಯಾಯ, ತಗ್ಗಿಸುವಿಕೆ, ದೀನತೆ. ಅಷ್ಟು ಮಾತ್ರವಲ್ಲ, ದೇವರು ಹೇಗೆ, ಯೇಸು ಹೇಗೆ ದೇವರಿಗೆ ಈ ಲೋಕದಲ್ಲಿ ನರಾವತಾರ ಎತ್ತಿ ಜೀವಿಸಿದಾಗ ಹೇಗೆ ದೇವರಿಗೆ ಮೊದಲನೇ ಸ್ಥಾನವನ್ನು ಕೊಟ್ಟರು, ಹಾಗೆ ಮಾಡುವಂಥವರು ಅವರು ನೀತಿಯನ್ನು, ನಿಜವಾದ ನೀತಿಯನ್ನು, ನಿಜವಾದ ಹೃದಯದಲ್ಲಿ ಸುನ್ನತಿ ಉಳ್ಳವರು ಎಂಬುದಾಗಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ಗಮನಿಸಬೇಕಾದಂಥ ಒಂದು ಅಂಶ, ಈ ಪರಿಸಾಯರಿಗೆ ಒಂದು ಸಾಮ್ಯ ಹೇಳ್ತಾರೆ. ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ 19ರಿಂದ 14ನೇ ವಚನದಲ್ಲಿ ನಾವು ನೋಡುವಾಗ ಅಲ್ಲಿ ನಮಗೆ ಗೊತ್ತಾಗ್ತದೆ ಇವರು ಯಾವ ರೀತಿ ಮನಸ್ಥಿತಿ ಉಳ್ಳವರಾಗಿದ್ರು ಅಂದರೆ, ಇವರು ಇತರರನ್ನು ಹೀನಾಯವಾಗಿ ಕಾಣ್ತಿದ್ರು. ಅಂದರೆ ಇತರರನ್ನು ಏನು ಮಾಡ್ತಿದ್ರು ಅವರು, ಒಂದು ಕೆಳಮಟ್ಟದ ಕೀಳು ಮಟ್ಟದಲ್ಲಿ ನೋಡುವಂಥವ್ರು. ಅದು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆ ಆಗಿರುವಂಥದ್ದಲ್ಲ ಪ್ರಿಯರೇ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಒಂದು ಸಾಮ್ಯ ಹೇಳ್ತಾ ಇದ್ದಾರೆ, ಸುಂಕದವನು ಪ್ರಾರ್ಥನೆಗೆ ಹೋಗ್ತಾನೆ, ಪರಿಸಾಯನು ಪ್ರಾರ್ಥನೆಗೆ ಹೋಗ್ತಾನೆ. ಈ ಪರಿಸಾಯನು ಏನು ಮಾಡ್ತಾರೆ? ಪರಿಸಾಯನು ನೋಡಿ, ಅವನ ಥರ ನಾನು ಸುಲ್ಕೋಳನಲ್ಲ, ಕಳ್ಳನಲ್ಲ, ಸುಳ್ಳನಲ್ಲ, ಆದರೆ ನಾನು ಏನು ಮಾಡ್ತೀನಿ, ಎಲ್ಲವನ್ನು ಕೈಗೊಂಡು ನಡೀತಾ ಇದ್ದೀನಿ, ನೋಡು ದೇವರೇ ನಾನು ಹೀಗೆ ಹಾಗೆ ಅಂತಾನೆ. ಆದರೆ ಸುಂಕದವನು ಏನು ಹೇಳ್ತಾನೆ, ಎದೆ ಬಡಿದುಕೊಂಡು ದೇವರ ಆಕಾಶದ ಕಡೆಗೆ ನೋಡಿ ಏನು ಹೇಳ್ತಾರೆ, ಅಯ್ಯೋ ಪಾಪಿಯಾದ ನನ್ನನ್ನು ಕ್ಷಮಿಸು ಎಂಬುದಾಗಿ. ಹಾಲೆಲೂಯ. ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ನಾವು ದೇವರ ಮುಂದೆ ಏನು ಮಾಡಬೇಕು? Praise God. ದೇವರ ಮುಂದೆ ನಾವು ಆತನ ಒಂದು ಸನ್ನಿಧಾನದಲ್ಲಿ ನಾವೇನು ಮಾಡಬೇಕು? ತಗ್ಗಿಸಲ್ಪಡಬೇಕು, ದೀನ ಸ್ಥಿತಿ ಉಳ್ಳವರಾಗಿರಬೇಕು. ನಾವು ಇತರರನ್ನು ನೋಡಿ ನಾವು ಜೀವನ ಮಾಡಬಾರ್ದು. ಅವನು ಹಾಗಿದ್ದಾನೆ, ಹೀಗಿದ್ದಾನೆ, ನಾನು ಸರಿ ಇದ್ದೀನಿ, ಅವನು ಸರಿ ಇಲ್ಲ ಎಂಬುದಾಗಿ ನಾವು ನೋಡಿ ಜೀವನ ಮಾಡಬಾರ್ದು. ನಾವು ದೇವರ ಮುಂದೆ ಯಥಾರ್ಥವಾಗಿ ನಾವೇನಾಗಿದ್ದೇವೋ ಅದೇ ಸ್ಥಿತಿಯಲ್ಲಿ ದೇವರ ಮುಂದೆ ನಾವು ಬರುವಂಥವರಾಗಿರಬೇಕು ಪ್ರಿಯರೇ. ಆದ್ದರಿಂದ ಅದಕ್ಕಾಗಿ ಇಲ್ಲಿ ಒಂದು ಸಾಮ್ಯವನ್ನು ಹೇಳ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಾವು ನೋಡ್ತೀವಿ, ಅನೇಕರನ್ನು ನಾವು ನೋಡುವಾಗ ಏನು ಮಾಡ್ತಾರೆ ಅವರು, ಪ್ರೈಸ್ ಗಾಡ್, ಏ ಬಿಡು ಅವನೇನು ಮಹಾ, ಇವನೇನು ಮಹಾ ಬಿಡ, ಹಾಗೆ ನೋಡಲಿಕ್ಕೆ ದೇವರು ನಮಗೆ ಅಪ್ಪಣೆ ಅನುಮತಿ ನೀಡಿಲ್ಲ ಪ್ರಿಯರೇ. ಇತರರನ್ನು ಶ್ರೇಷ್ಠರನ್ನಾಗಿ ನೋಡ್ರಿ, ಅದು ಹೇಗೆ ದೀನ ಸ್ವಭಾವದಿಂದ ಅವ್ರು ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಅವರನ್ನು ನಾವು ಶ್ರೇಷ್ಠವಾಗಿ ನೋಡಬೇಕು. ಕಾರಣ ಏನಂತ ಹೇಳಿದ್ರೆ, ಅವರು ಕೂಡ ದೇವರ ಸೃಷ್ಟಿಯಾಗಿದ್ದಾರೆ. ಅವರಲ್ಲಿ ಕೂಡ ದೇವರು ಕೊಟ್ಟಿರುವಂಥ, ದೇವರು ದಯಪಾಲಿಸಿರುವಂಥ ಆತ್ಮನು ನೆಲೆಯಾಗಿದ್ದಾನೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಂಡು ಆ ಅಮೂಲ್ಯವಾಗಿರುವಂಥ ಆ ಒಂದು ಆತ್ಮವನ್ನು ನಾವು ಗಮನಿಸಿ ನಡೆಯುವವರಾಗಿರ್ಬೇಕು. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನನ್ನು ನಾವು ಶ್ರೇಷ್ಠವಾಗಿ ನೋಡಬೇಕು. ಆದ್ದರಿಂದ ಇಲ್ಲಿ ಯೇಸು ಕ್ರಿಸ್ತರು ಹೇಳ್ತಾ ಇದ್ದಾರೆ, ಪ್ರೈಸ್ ಗಾಡ್. ಇವತ್ತು ಅನೇಕರು ನಮ್ಮ ಪ್ರಪಂಚದಲ್ಲಿ ಅನೇಕರು ಇದ್ದಾರೆ, ತಮ್ಮ ಸ್ವನೀತಿ ಉಳ್ಳವರಿದ್ದಾರೆ, ನೇಮ ನಿಷ್ಠೆ ಉಳ್ಳವರಿದ್ದಾರೆ, ನಾವೇ ಸರಿ ಎಂದು ಹೇಳಿಕೊಂಡು ಜೀವನ ಮಾಡೋರಿದ್ದಾರೆ. ನಾವು ಹೇಗೂ ನಾವು ಒಳ್ಳೆಯ ಕಾರ್ಯಗಳ ಮೂಲಕ ಪರಲೋಕಕ್ಕೆ ಹೋಗ್ತೇವೆ, ಸ್ವರ್ಗ ರಾಜ್ಯಕ್ಕೆ ಹೋಗ್ತೇವೆ, ಮೋಕ್ಷವನ್ನು ಪಡಿತೇವೆ ಎಂಬುದಾಗಿ ಹೋಗುವಂತಿರುತ್ತಾರೆ. ಆದರೆ ಇದು ಸ್ವನೀತಿಯಾಗಿದೆ. ಈ ನೀತಿಯಿಂದ ನಾವು ದೇವರ ಸನ್ನಿಧಾನಕ್ಕೆ ಪ್ರವೇಶ ಮಾಡಲು ಸಾಧ್ಯವಿಲ್ಲ. ಅದು ಕರ್ತನಾದ ಯೇಸು ಕ್ರಿಸ್ತರ ಮೂಲಕ ಕರ್ತನಾದ ಯೇಸು ಕ್ರಿಸ್ತನ ರಕ್ತದ ಮೂಲಕ ಪಾಪ ವಿಮೋಚನೆಯಿಂದ ನಾವು ನೀತಿವಂತರೆಂದು ನಿರ್ಣಯಿಸಲ್ಪಡ್ತೇವೆ ಎಂಬುದಾಗಿ ನಾವು ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಷ್ಟು 3ನೇ ಅಧ್ಯಾಯ 24ನೇ ವಚನದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಅಂಶ ನೋಡಿ, ನಾವು ಯೇಸು ಕ್ರಿಸ್ತನಿಲ್ಲದೆ, ಯೇಸು ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೆಯದೆ, ಯೇಸು ಕ್ರಿಸ್ತನನ್ನು ದೃಷ್ಟಿಸದೆ ನಡೆಯದೆ ಇದ್ದರೆ ಅದು ಏನಾಗ್ತದೆ ಅಂತ ಹೇಳಿದರೆ ನೀತೀಕರಣವಾಗುವುದಿಲ್ಲ, ನೀತೀಕರಣವಾಗುವುದಿಲ್ಲ. ಆದ್ದರಿಂದ ನಾವು ನೋಡ್ತೇವೆ, 1 ಪೇತ್ರನ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ಅದರ 1ನೇ ಅಧ್ಯಾಯ 21ನೇ ವಚನದಲ್ಲಿ, ನೀವು ಇದಕ್ಕಾಗಿ ಕರೆಯಲ್ಪಟ್ಟಿರಿ, ಆತನು ನಿಮಗೋಸ್ಕರ ಬಾಧೆಯನ್ನು ಅನುಭವಿಸಿ ತನ್ನ ಹೆಜ್ಜೆ ಜಾಡಿನಲ್ಲಿ ನಡೆಯಬೇಕೆಂಬುದಾಗಿ ನಿಮ್ಮನ್ನೇನು ಮಾಡಿದರೆ ಕರೆದನು ಎಂಬುದಾಗಿ. ಹಾಲೆಲೂಯ. ಇವತ್ತು ಗಮನಿಸುವಂಥ ಈ ಸಂದೇಶವನ್ನು ಆಲಿಸುವಂಥ ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಾವು ಹೊರಗಿನ ತೋರಿಕೆಗಾಗಿ ಜೀವನ ಮಾಡ್ತಾ ಇದ್ದೇವಾ ಅಥವಾ ಯಥಾರ್ಥವಾಗಿ ನಾವು ಜೀವನ ಮಾಡ್ತಾ ಇದ್ದೇವಾ ಎಂಬುದಾಗಿ ನಾವು ಸ್ಪಷ್ಟವಾಗಿ ಗಮನಿಸಿಕೊಳ್ಳಬೇಕು. ಆದ್ದರಿಂದ ನೋಡ್ತೇವೆ, ಯಾವನಾದರೂ ಕ್ರಿಸ್ತನಿದ್ದರೆ ಅವನು ನೂತನ ಸೃಷ್ಟಿಯಾದವನು, ನೂತನ ಸೃಷ್ಟಿಯಾದವನು ಎಂಬುದಾಗಿ ನಾವು ಗಮನಿಸಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 22ರಿಂದ 24ನೇ ವಚನದಲ್ಲಿ ನಾವು ನೋಡುವಾಗ, ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುವೆಂದರೆ ಪೂರ್ವ ಸ್ವಭಾವವನ್ನು ತೆಗೆದುಹಾಕಿ ಬಿಡುವುದು. ದೇವರ ಹೋಲಿಕೆಯ ಮೇರೆಗೆ ನಾವೇನು ಮಾಡಬೇಕು? ನಾವು ಆ ಕ್ರಿಸ್ತನ ಸ್ವಾರೂಪ್ಯವನ್ನು ಧರಿಸಿದವರಾಗಿ ನಾವು ಜೀವಿಸುವಂಥವರಾಗಿರಬೇಕು ಪ್ರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ನಾವು ನೋಡ್ತೇವೆ, ಎಫೆಸ ಪತ್ರಿಕೆಯಲ್ಲಿ ಆಗಿರ್ಬೋದು, ನಾವು ಏನಾಗಿರ್ಬೇಕಂದ್ರೆ ಈ ಕ್ರಿಸ್ತನ ಇನ್ನೂ ಅವರ ನೀತಿ, ಲೋಕದ ನೀತಿಗಿಂತ ನಮ್ಮ ನೀತಿ ಹೆಚ್ಚಿನದಾಗಿರ್ಬೇಕಂದ್ರೆ ನಾವು ನೋಡ್ತೇವೆ, ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ ಅದರ ಒಂದು 3ನೇ ವಚನದಿಂದ ನಾವು ನೋಡುವಾಗ ಆ ನೀತಿ, ಆ ಒಂದು ಗುಣ ಸ್ವಭಾವಗಳು ನಮ್ಮಲ್ಲಿವೆಯಾ? ಪರಿಶುದ್ಧಾತ್ಮನ ಫಲಗಳು ನಮ್ಮಲ್ಲಿ ಇದಾವ? ನೋಡಿ, ನಾವು ಕ್ರಿಸ್ತನಲ್ಲಿದ್ದರೆ ಕ್ರಿಸ್ತನ ಆತ್ಮನು ನಮ್ಮಲ್ಲಿ ಏನು ಮಾಡ್ತಾ ಇರ್ತಾರೆ, ಅದರ ಫಲಗಳನ್ನು ಈ ಲೋಕದಲ್ಲಿ ತೋರಿಸ್ಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಇಲ್ಲ ಅಂತ ಹೇಳಿದರೆ ಕ್ರಿಸ್ತನಲ್ಲಿಲ್ಲ ಅಂದರೆ ಕ್ರಿಸ್ತನ ಆತ್ಮನ ಫಲಗಳನ್ನು ನಾವು ತೋರಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ನಾವಿಂದ ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು, ಪರಿಸಾಯರಿಗಿಂತಲೂ ಶಾಸ್ತ್ರಿಗಿಂತಲೂ ನಮ್ಮ ನೀತಿ, ನಿಮ್ಮ ನೀತಿ ಹೆಚ್ಚಿನದಾಗಿರಬೇಕು. ಈ ಲೋಕದವರಿಗಿಂತ ಹೆಚ್ಚಿನದಾಗಿರಬೇಕು ನಮ್ಮ ನೀತಿ. ಅದು ಹೇಗೆ ಎಂಬುದಾಗಿ ನಾವು ನೋಡೋದಾದರೆ, ನಾವು ಮೊದಲು ಅಂತರ್ಯದಲ್ಲಿ ನೂತನ ಸ್ವಭಾವವನ್ನು ಹೊಂದಿ ಪರಿಶುದ್ಧಾತ್ಮನ ಫಲಗಳಿಂದ ನಾವು ಯಥಾರ್ಥವಾಗಿ ನಾವು ನಡೆಯುವುದಾದರೆ ನಮ್ಮ ಆಟೋಮೆಟಿಕ್ ನಮ್ಮ ಜೀವಿತ ಅದು ಯಥಾರ್ಥವಾಗಿರ್ತದೆ, ಪ್ರಾಮಾಣಿಕವಾಗಿರ್ತದೆ, ಪಾರದರ್ಶಕವಾಗಿರ್ತದೆ. ಯಾಕಂದರೆ ನಾವು ನೋಡ್ತೇವೆ, ಕಪಟಿಗಳದ ಒಂದು ದಿವಸ ವೇಷ ಏನಾಗ್ತದೆ, ಅದು ಕಳಚಿ ಹೋಗಿಬಿಡ್ತದೆ, ಕಳಚಿ ಹೋಗುವಂಥದ್ದಾಗಿದೆ. ಆದರೆ ಈ ಯಥಾರ್ಥವಂತನಾದ ಕ್ರಿಸ್ತನಲ್ಲಿ ನಡೆಯುವಂಥ ಒಬ್ಬ ದೇವ ಭಕ್ತನ ಅವನೇನಾಗಿರ್ತಾನೆ? ಅವನು ಎಂದಿಗೂ ಕದಲಗೊಳಿಸುವುದಿಲ್ಲ ದೇವರು. ಯಾಕಂದರೆ ಅವನು ತನ್ನ ವೈಯಕ್ತಿಕ ಜೀವಿತದಲ್ಲೂ, ಸಾಮಾಜಿಕ ಜೀವಿತದಲ್ಲೂ, ಬಹಿರಂಗ ಜೀವಿತದಲ್ಲೂ ಅವನು ಯಥಾರ್ಥನಾಗಿರ್ತಾನೆ. ಇದು ಹೀಗೆ ನಡೆಯುವಂಥವನು ಹೆಚ್ಚಿನದ ಎಲ್ಲ ನೀತಿಗಿಂತ ಹೆಚ್ಚಿನ ನೀತಿಯಾಗಿದೆ. ಯಾಕಂದರೆ ನಾವು ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ಪಾಪ ವಿಮೋಚನೆ ಹೊಂದಿರುವುದರ ಮೂಲಕ, ದೇವರ ಉಚಿತಾರ್ಥವಾದ ಕೃಪೆಯ ಮೂಲಕ ನಾವೇನಾಗಿದ್ದೇವೆ? ರಕ್ಷಣೆ ಹೊಂದಿ ನಂಬಿಕೆಯಿಂದಲೇ ನೀತಿವಂತರಾಗಿದ್ದೇವೆ. ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೆಯುತ್ತಾ, ಆತನನ್ನು ದೃಷ್ಟಿಸುತ್ತಾ, ಆ ಕ್ರಿಸ್ತನು ಹೇಗೆ ನೀತಿವಂತನಾಗಿದ್ದಾನೋ ಹಾಗೆ ನೀತಿಯನ್ನು ಅನುಸರಿಸುವವನು ಅವನೇನಾಗಿದ್ದಾನೆ? ನೀತಿವಂತನಾಗಿದ್ದಾನೆ. ನಾವು ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಆ ದೇವರ ಕ್ರಿಸ್ತನ ಫಲಗಳನ್ನು ಈ ಲೋಕದಲ್ಲಿ ನಾವು ಪ್ರಕಾಶಪಡಿಸುವಾಗ, ಪ್ರಚಾರಪಡಿಸುವಾಗ ನಮ್ಮ ನೀತಿ ಹೆಚ್ಚಿನದಾಗಿರುತ್ತದೆ. ಹೀಗೆ ಮಾಡುವಾಗ ನಾವು ರಕ್ಷಿಸಲ್ಪಟ್ಟವರು, ರಕ್ಷಣೆ ಹೊಂದಿದವರು ಮತ್ತು ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗ್ತೇವೆ. ಅಲ್ಲಿ ನಾವು ಹೇಳುವಂಥ ವಾಕ್ಯ ಗಮನಿಸುವುದಾದರೆ, ಅವರ ನೀತಿಗಿಂತ ನಿಮ್ಮ ನೀತಿ ಹೆಚ್ಚಿನದಾಗದೇ ಇದ್ದರೆ ಪರಲೋಕ ರಾಜ್ಯದಲ್ಲಿ ಏನಾಗೋದಿಲ್ಲ, ಸೇರುವುದೇ ಇಲ್ಲ. ಅಂದರೆ ಅವರಿಗೆ ರಕ್ಷಣೆಯೇ ಇಲ್ಲ ಎಂಬುದಾಗಿ ನಾವಿಲ್ಲಿ ಅರ್ಥ ಮಾಡಿಕೊಂಡು, ಪ್ರಿಯರೇ, ಈ ಲೋಕದಲ್ಲಿರುವಂಥ ಸ್ವನೀತಿ, ಫರಿಸಾಯರ ಶಾಸ್ತ್ರಿಗಳ ಸ್ವನೀತಿಯನ್ನು ಅನುಸರಿಸದೆ ನಾವು ಯಥಾರ್ಥವಾಗಿ ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ಕ್ರಿಸ್ತನನ್ನು ದೃಷ್ಟಿಸುತ್ತಾ, ಆ ನೀತಿವಂತನಾದ ಯೇಸುವನ್ನು ಆ ಹೆಜ್ಜೆ ಜಾಡಿನಲ್ಲಿ ಮಾರ್ಗದಲ್ಲಿ ನಡೆಯುತ್ತಾ ನಾವು ದಿನದಿಂದ ದಿನಕ್ಕೆ ನೀತಿವಂತನು ಇನ್ನೂ ನೀತಿವಂತನಾಗಲಿ ಎಂಬುದಾಗಿ ವಾಕ್ಯದ ಪ್ರಕಾರವಾಗಿ, ಆ ಆಜ್ಞೆಯ ಪ್ರಕಾರವಾಗಿ ನಾವೇನು ಮಾಡೋಣ? ಜೀವಿಸೋಣವೇ. ಹೀಗೆ ಮಾಡಿದರೆ ನಾವು ಪರಲೋಕ ರಾಜ್ಯಕ್ಕೆ ನಾವು ಬಾಧ್ಯವಾಗಿ ನಾವು ಆ ಒಂದು ರಾಜ್ಯಕ್ಕೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಈ ವಾಕ್ಯದ ಪ್ರಕಾರ ನಾವು ಯಥಾರ್ಥವಾಗಿ, ನಾವು ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ನಾವು ದೇವರ ಸಮ್ಮುಖದಲ್ಲಿ ಆ ಕ್ರಿಸ್ತನ ನೀತಿಯಲ್ಲಿ ನಾವು ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಈ ಲೋಕದಲ್ಲಿ ಒಂದು ಬೆಳಕಾಗಿ, ಈ ಭೂಮಿಗೆ ಒಂದು ಉಪ್ಪಾಗಿ ನಾವು ಜೀವಿಸಲಿಕ್ಕಾಗಿ ದೇವರು ನಮಗೆ ಸಹಾಯ ಮಾಡ್ತಾನೆ. ನಾವು ಕ್ರಿಸ್ತನಲ್ಲಿ ಜೀವಿಸುವುದಾದರೆ ಮಾತ್ರ ಇದು ಸಾಧ್ಯ. ಇದು ಯಾವುದೇ ಒಂದು ಸ್ವಜ್ಞಾನವಲ್ಲ, ಸ್ವ ಸಾಮರ್ಥ್ಯವಲ್ಲ, ಸ್ವಶಕ್ತಿಯಲ್ಲ. ಆದ್ದರಿಂದ ಈ ವಾಕ್ಯದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ. ನಾವು ಹೀಗೆ ಜೀವಿಸೋಣ. ಆಗ ದೇವರು ನಿಮಗೆ ಸಹಾಯ ಮಾಡಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಹೌದು ಕರ್ತನೆ, ಈ ಲೋಕದ ಸ್ವನೀತಿಗಿಂತ ದೇವರೇ ಸ್ತೋತ್ರ, ಕ್ರಿಸ್ತನಲ್ಲಿರುವ ನೀತಿ ಅಪಾ ಕರ್ತನೆ, ನಾವು ಕ್ರಿಸ್ತನಲ್ಲಿ ಅಪಾ ಕರ್ತನೆ ನಂಬಿಕೆಯಿಂದಲೇ ನೀತಿವಂತರಾಗಿದ್ದೇವೆ. ಇನ್ನು ನೀತಿಯಿಂದ ನೀತಿಗೆ ಹೋಗಲಿಕ್ಕೆ, ಪರಿಶುದ್ಧದಿಂದ ಪರಿಶುದ್ಧತೆಗೆ ಜೀವಿಸಲಿಕ್ಕೆ ಕೃಪೆ ಮಾಡು. ನಿನ್ನ ಬಲವನ್ನು ಕೊಡ್ರಿ ಅಪ್ಪ, ನಿಮ್ಮ ಅಭಿಷೇಕವನ್ನು ಕೊಡ್ರಿ. ನೋಡುವಂತಹ ವೀಕ್ಷಕರನ್ನು ಆಶೀರ್ವದಿಸ್ರಿ ಕರ್ತನೆ. ಸ್ತೋತ್ರ ಸ್ವಾಮಿ. ಹಾಲೆ ನೀವು ಅಪ್ಪ ಕರ್ತನೆ ಬಲಪಡಿಸ್ರಿ, ನಡೆಸ್ರಿ. ಮಹಿಮೆ ನಿಮಗೆ ಸಲ್ಲಿಸುತ್ತಾ ಪ್ರಾರ್ಥನೆ ಯೇಸು ಕ್ರಿಸ್ತರ ಧನ್ಯನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ನಮ್ಮ ಜೀವವುಳ್ಳ ತಂದೆ. ಆಮೇನ್. Thank you. God bless you.